Mallikarjun Kharge ಅವರು ಕುಂಭಮೇಳದಲ್ಲಿ ಮಿಂದೆದ್ರೆ ಬಡತನ ಹೋಗಲ್ಲ ಅಂತ ಹೇಳಿದ್ದಾರೆ.
ಖರ್ಗೆಯವ್ರನ್ನೇ ಕೇಳಿಯಪ್ಪ, ನನ್ನ ಅಭಿಪ್ರಾಯನೂ ಕೂಡ ನಾವೆಲ್ಲ ಬಸವಣ್ಣವ್ರ ಫಾಲೋಯರ್ಸ್.
ಸಿದ್ದರಾಮಯ್ಯನವರ ಮೇಲೆ ಮುಡ ತೂಗುಗತ್ತಿ ಇದ್ದೇ ಇದೆ. ಆದರೆ ಹೈಕೋರ್ಟ್ ಸದ್ಯಕ್ಕೆ ತಡೆ ನೀಡಿರುವಂಥದ್ದು ಸ್ವಲ್ಪ ರಿಲೀಫನ್ನು ಕೊಟ್ಟಿದೆ. ಆದರೆ ಸಿ ಬಿ ಐಗೆ ಏನಾದರೂ ಅಂದರೆ ತೀರ್ಪನ್ನು ಕಾಯ್ದಿಸಿ ಕಾಯ್ದಿರಿಸಿರೋದ್ರಿಂದ ಸಿ ಬಿ ಐಗೆ ಏನಾದರೂ ಮುಂದಿನ ದಿನಗಳಲ್ಲಿ ಅದನ್ನು ಕೊಟ್ಟರೆ ದೊಡ್ಡ ತಲೆನೋವಾಗೋದಂತೂ ಖಚಿತ. ಇದರ ನಡುವೆನೇ kharge ಅವರ ಹೇಳಿಕೆ ಭಾರಿ ಏನು ಒಂದು ವಿವಾದವನ್ನು ಸೃಷ್ಟಿ ಮಾಡಿದ್ದು. ಈ ಮಹಾಕುಂಭದಲ್ಲಿ ಮುಳುಗಿ ಎದ್ರೆ ಏನು ಬಡತನ ನಿವಾರಣೆ ಆಗುತ್ತಾ ಅಂತ. ಅದರ ಬಗ್ಗೆ ಸಿದ್ದರಾಮಯ್ಯನವರು ಸಹಜವಾಗಿಯೇ ನಮ್ಮದು ಬಸವಣ್ಣನವರ ಒಂದು ಅವರ ಆದರ್ಶಗಳನ್ನು ಪಾಲನೆ ಮಾಡುವಂಥವ್ರು ನಾವು, ನಮಗೆ ಈ ಕರ್ಮ ಫಲ ಇದೆಲ್ಲ ಕೂಡ ಗೊತ್ತಿಲ್ಲ, ನಮ್ದೇನಿದ್ರು ಇಲ್ಲೇ ಡ್ರಾ ಇಲ್ಲೇ ಬಹುಮಾನ ಅನ್ನೋ ರೀತಿ, ಇಲ್ಲೇ ಸ್ವರ್ಗ ಇಲ್ಲೇ ನರಕ ಅಂತ ನಾವು, ಹಾಗಾಗಿ kharge ಅವ್ರು ಹೇಳಿದ ಸರಿನೇ ಇದೆ ಅನ್ನೋ ರೀತಿ ಸಿದ್ದರಾಮಯ್ಯನವರು ಮಾತಾಡ್ತಾ ಹಾಗೆ ತೇಲಿಸ್ಕೊಂಡು ಒಂಥರ ಅದಕ್ಕೆ ಉತ್ತರ ಕೊಟ್ಟರೆ ವಿವಾದ ಆಗುತ್ತೇನೋ ಅನ್ನೋ ರೀತಿಯಲ್ಲಿ ತಪ್ಪಿಸ್ಕೊಂಡು ಹೋದರು. ಒಟ್ಟಾರೆ ಉತ್ತರವನ್ನಂತೂ ಕೊಟ್ಟರು, ಆದರೆ ಅದನ್ನು ಜಾರಿಸ್ಕೊಂಡು ತೇಲಿಸ್ಕೊಂಡು ಸಹಜವಾಗಿಯೇ ಇದು ವಿವಾದ ಆಗುತ್ತೆ ಅಂತ ಹೇಳಿ ಅವರವ್ರ ನಂಬಿಕೆ ಅದು, ಪುಣ್ಯ ಸ್ನಾನ ಮಾಡಬೇಕು ಅನ್ನೋದು, ಅದರಿಂದ ಒಳ್ಳೇದಾಗುತ್ತೆ ಅನ್ನೋದು. ಆದರೆ ನನಗಂತೂ ಅದರಲ್ಲಿ ನಂಬಿಕೆ ಇಲ್ಲ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯನವರು ಎಂದಿನಂತೆ ತಮ್ಮ ನಾಸ್ತಿಕ ಶೈಲಿಯಲ್ಲಿ ಮಾತಾಡಿದರು ಅನಿಸುತ್ತೆ.
ಮಲ್ಲಿಕಾರ್ಜುನ್ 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 kharge ಅವರು ಮಲ್ಲಿಕಾರ್ಜುನ್ kharge ಅವರು ಕುಂಭಮೇಳದಲ್ಲಿ ಮಿಂದೆದ್ರೆ ಬಡತನ ಹೋಗಲ್ಲ ಅಂತ ಹೇಳಿದ್ದಾರೆ.
ಹಾ,
ಮಲ್ಲಿಕಾರ್ಜುನ್ kharge ಅವರು ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ಬಡತನ ಹೋಗೋದಿಲ್ಲ.
ಅವ್ರನ್ನೇ ಕೇಳಿ, ಖರ್ಗೆಯವ್ರನ್ನೇ ಕೇಳಿಯಪ್ಪ, ನನ್ನ ಅಭಿಪ್ರಾಯನೂ ಕೂಡ. ಈಗ ನಾವು ಸಂಪ್ರದಾಯ ಇದು ಅಷ್ಟೇ. ಕುಂಭಮೇಳದಲ್ಲಿ ಸ್ನಾನ ಮಾಡೋದು, ಗಂಗೆನಲ್ಲಿ ಸ್ನಾನ ಮಾಡಿದ್ರೆ ಪಾಪ ಪರಿಹಾರಗಳಾಗ್ತವೆ ಅಂತಕ್ಕಂಥ ಇದಿದೆ. ಈಗ ನಾವೆಲ್ಲ ಬಸವಣ್ಣವ್ರ ಫಾಲೋಯರ್ಸು. ಪಾಪ ಪುಣ್ಯ ಎಲ್ಲ ಹೆಂಗೆ? ಈಗ ಹೇಗೇನೆ, ಅಯ್ಯಾ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ.
ಸರ್ ಸುಗ್ರೀವಾಜ್ಞೆ ಸರ್ ಸುಗ್ರೀವಾಜ್ಞೆ ಸುಗ್ರೀವಾಜ್ಞೆ ಯಾವಾಗ ಬರುತ್ತೆ ಸರ್?
ಅದರಲ್ಲಿ ನಂಬಿಕೆ ಇಟ್ಕೊಂಡಿದ್ದೀವಿ.
ಸುಗ್ರೀವಾಜ್ಞೆ ಸರ್, ಸುಗ್ರೀವಾಜ್ಞೆ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಆಗುತ್ತಾ?
ನೆಕ್ಸ್ಟ್ ಕ್ಯಾಬಿನೆಟ್ ಚರ್ಚೆ.